7ನೇ ವಯಸ್ಸಿಗೆ ಆರ್ಎಸ್ಎಸ್ ಸೇರಿ ಸಂಘಕ್ಕಾಗಿ ಜೀವ ಸವೆಸಿದ ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಭೀಷ್ಮ ಎಂದೇ ಖ್ಯಾತಿ ಪಡೆದಿರುವ ವಿಠಲ್ ಆಚಾರ್ಯ ಅವರು ಇಂದು ತಮ್ಮ ಮಕ್ಕಳು ಮಾಡಿರುವ ವಂಚನೆಯಿಂದ 92ನೇ ಇಳಿವಯಸ್ಸಿನಲ್ಲೇ ಬೀದಿಯಲ್ಲಿ ವಾಸ ಮಾಡುತ್ತಿದ್ದಾರೆ. ತುರ್ತು ಪರಿಸ್ಥಿತಿಯಲ್ಲಿ ಯಡಿಯೂರಪ್ಪ, ಶಂಕರಮೂರ್ತಿ, ಪಿಜಿಆರ್ ಸಿಂಧ್ಯಾ, ಕಲ್ಲಡ್ಕ ಪ್ರಭಾಕರ್ ಭಟ್ ಜೊತೆ ವಿಠಲ್ ಆಚಾರ್ಯ ಜೈಲುವಾಸ ಅನುಭವಿಸಿದ್ರು. ಇವರ ಶಿಷ್ಯಂದಿರೇ ಸಿಟಿ ರವಿ ಮತ್ತು ಸುನೀಲ್ ಕುಮಾರ್. ಚಿಕ್ಕಮಗಳೂರು ನಗರಸಭೆ ಸದಸ್ಯರಾಗಿ ಇವರು ಒಮ್ಮೆ ಚುನಾಯಿತರಾಗಿದ್ದರು. ಜನಸಂಘದಿಂದ ವಿಧಾನಸಭೆ ಚುನಾವಣೆಗೂ ಸ್ಪರ್ಧಿಸಿದ್ದರು. ಕರ್ನಾಟಕದ ಅಯೋಧ್ಯೆ ಎಂದೇ ಕರೆಸಿಕೊಳ್ಳುವ ದತ್ತಪೀಠದ ಹೋರಾಟದಲ್ಲೂ ಸಿಟಿ ರವಿ, ಕಾರ್ಕಳ ಸುನೀಲ್ ಕುಮಾರ್ ಬೆನ್ನೆಲುಬಾಗಿ ನಿಂತವರು. ಆದರೆ ಇಂದು ಬೀದಿಯಲ್ಲಿ ಜೀವನ ಕಳೆಯುತ್ತಿರುವುದು ಯಾಕೆ ಗೊತ್ತಾ? ವಿಠಲ್ ಆಚಾರ್ಯ ಜೀವನದಲ್ಲಿ 107 ಪ್ರಕೃತಿ ಯಜ್ಞ ಮಾಡಿದ್ದಾರೆ. ಅದು ನಿಲ್ಲಬಾರದು ಅನ್ನೋದು ಇವರ ಬಯಕೆ. ಯಜ್ಞ ನಿಲ್ಲಬಾರದು ಅಂತ ಬ್ಯಾಂಕಿನಲ್ಲಿ 25 ಲಕ್ಷ ರೂಪಾಯಿ ಹಣವಿಟ್ಟು ಪ್ರತಿ ವರ್ಷ ಯಜ್ಞ ಮಾಡ್ತಿದ್ರಂತೆ. ಆದರೆ ತಾನು ಸತ್ತ ನಂತರವೂ ಯಜ್ಞ ನಿಲ್ಲಬಾರದು ಅಂತ ಮಕ್ಕಳಿಗೆ ಆಸ್ತಿ ಮಾಡಿ ಅವರಿಗೊಂದು ದಡ ಮುಟ್ಟಿಸಿ ಯಜ್ಞಕ್ಕೆ ಅಂತ ಒಂದು ಸೈಟ್ ಇಟ್ಕೊಂಡಿದ್ರು. ಡಾಕ್ಟ್ರು, ಇಂಜಿನಿಯರ್ ಆಗಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಹೊಂದಿರುವ ತಮ್ಮ 5 ಮಕ್ಕಳಿಂದ ಇದೀಗ ಮೋಸವಾಗಿದೆ ಎಂದು ಅನಾಥರಾಗಿ ಬೀದಿ ಬದಿಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಸಂಘ ಪರಿವಾರಕ್ಕಾಗಿ ವಿಠಲ್ ಆಚಾರ್ಯ ಅವರು ಜೀವನವನ್ನ ಸವೆಸಿ ಮಕ್ಕಳನ್ನ ದಡ ಮುಟ್ಟಿಸಿ ಕೊನೆಗೆ ತಾವೇ ಬೀದಿಗೆ ಬಿದ್ದಿರುವುದು ದುರಂತವೇ ಸರಿ.
ನೀವು ಇದೇ ಕೆಲಸ ಮಾಡ್ತಿದ್ದ ಬರೆಯದ ಮುಂಚೆ?
ಕಾರ್ಡ್ ಒಂದು ಕಾರ್ಡ್ ಇದೆಯಾ?
RSS ಅಲ್ಲಿ ಏನಾಗಿದ್ರಿ ನೀವು?
RSS ಹೋಗಿ ಎಸ್ ಹೋಯ್ತು, ಬರೀ RS ಮಾತ್ರ, ರಾಷ್ಟ್ರೀಯ ಸ್ವಯಂ ಸೇವಕ ಮಾತ್ರ. ಸಂಘ ಹೋಯ್ತು, ಆನಂತರ ವಿಶ್ವ ಹಿಂದೂ ಪರಿಷತ್.
ನೀವು ತುಳು ಮಾತಾಡಿದ್ರೆ ಮಾತಾಡಿ, ತುಳು ಮಾತಾಡ.
ಇಲ್ಲಿಗೆ ಬಂದು 70 ವರ್ಷ ಆಯಿತು. 70 ವರ್ಷ. ಸ್ವಲ್ಪ ಅವಕಾಶ ನಾನು ತಯಾರಾಗಿ ನಾನು ಒಂದಿಷ್ಟು ಒಂದು ಇದೆಲ್ಲ ಬರೆದಿಟ್ಟಿದ್ದೆ.
ನನ್ನ ಹತ್ರ
ದಯವಿಟ್ಟು ನಾಳೆ ಮಾಡ್ತೀನಿ.
ಅವ್ರು ಅದೇ ಕೆಲಸ ಮಾಡೋದು ಮುಂಚೆ ಬರೀತಿದ್ದೆ.
ಎಮರ್ಜೆನ್ಸಿ.
ಇಲ್ಲ, ಅವ್ರು.